ಬನ್ನಿ ನಮ್ಮ ಶಾಲೆಗೆ, ಬೆಳ್ಳಿ ಬೆಳಕ ಬಾಳಿಗೆ, ತುಂಬಿದೂಟದ ಬಟ್ಟಲು, ಗಟ್ಟಿ ಮೈಯ ಕಟ್ಟಲು, ನಮ್ಮ ಶಾಲೆಯೇ ಮೆಟ್ಟಿಲು, ಹರುಷ ತುಂಬಿದ ಮಕ್ಕಳು, ದಿಟ್ಟ ಕನಸು ಕಟ್ಟಲು, ಶಾಲೆಯೇ ಬದುಕ ಹೊಸ್ತಿಲು, ಬನ್ನಿ ನಮ್ಮ ಶಾಲೆಗೆ.
ಸಂಬಂಧ ಅನ್ನೋದು ದೊಡ್ಡದು ಕಣ.
ಕುಸುಮಬಾಲೆ ಬೆಳ್ಳಕ್ಕಿ ಸಾಲು ಬಾನಿಂದ ಇಳಿದು ನೀರನ್ನು ಮುಟ್ಟಿ ಮುಟ್ಟಿ ಮೇಲೇರಿ ಹಾರಾಡುವ ಲೀಲೆಯಂತೆ ಕಾಣಿದೆ. ಹೊಯ್ಸಳ ಶಿಲ್ಪಿಗಳು ಕಲ್ಲನ್ನು ಮೇಣದ ಹಾಗೆ ಉಪಯೋಗಿಸಿರುವಂತೆ ಕುಸುಮಬಾಲೆಯಲ್ಲಿ ಭಾಷೆಯನ್ನು ಲೀಲಾಜಾಲವಾಗಿ ಬಳಸಲಾಗಿದೆ. ಹಿಂದುಳಿದ ವರ್ಗಗಳ ಮೀಸಲಾತಿ ಕಲ್ಪಿಸಿದ ಎಲ್.ಜಿ. ಹಾವನೂರ್, ಅದನ್ನು ಅನುಷ್ಠಾನಗೊಳಿಸಿದ ದೇವರಾಜ್ ಅರಸ್, ಸಾಹಿತ್ಯ ಮತ್ತು ಚಳುವಳಿ ಕ್ಷೇತ್ರದಲ್ಲಿ ದೇವನೂರು ಮಹಾದೇವ ಹಾಗೂ ಡಿ.ಆರ್. ನಾಗರಾಜ್ ಅವರ ಆಲೋಚನೆ ಕ್ರಮಗಳು ಈ ನೆಲಕ್ಕೆ ನೀಡಿರುವ ಕೊಡುಗೆಗಳು ಮಹತ್ವದ್ದೆಂದು ನನಗನಿಸುತ್ತದೆ.
ಮಾದೇನ್ ಗುಡಿಯೈತಿ ಮಾಡ ಬಿಟ್ಟೋರ್ಯಾರ, ಸರಗೂರೇನ್ ಮಡದಿ ಶಾರೋನರೋ ಶೋಭಾನವೇ. ಸರಗೂರೇನ್ ಮಡದಿ ಎಲ್ಲಿಡ್ದು ಮಾಡ ಸ್ವಾಮಿ ಮಾದಪ್ಪನ್ಗ ಕಡೋ ಗುಂಪು ಶೋಭಾನವೇ. ಶೋಭನ ಶೋಭಾನನ ಗಿರುಗಂಟ ಹೋದರ.
ಆಮೇಲೆ ನಮ್ಮ ಮನೆಗೂ ಬರ್ತಾಯಿದ್ರು. ಒಂದು ಸತಿ ಏನಾಯಿತು ಅಂತ ಹೇಳಿದ್ರೆ, ಮಾದೇವರು ಒಂದು ಯಾವುದೋ ಒಂದು ಸಂದರ್ಭೋಚಿತ ನೀವು ಯಾಕೆ ಮತ್ತೆ ಮದುವೆ ಆಗಬಾರ್ದು ಅಂತ ಹೇಳಿದ್ರು. ಅದಕ್ಕೆ ನಾನು ಅಯ್ಯೋ ಬೇಡಪ್ಪ ಸಾಕಾಗಿದೆ ಈಗಲೇ ಅಂತ ಹೇಳಿ ರಿಯಾಕ್ಟ್ ಮಾಡಿದೆ. ಆಮೇಲೆ ಏನಿಲ್ಲ ಮೇಡಮ್, ನೀವು ಮತ್ತೆ ಮದುವೆ ಆಗಬೇಕು ಅಂತ ಹೇಳಿ ಹೋದರು ಅಷ್ಟೇ. ಆಮೇಲೆ ಈ ಹುಡುಗಂಗೆ ಏನೋ ಇವನಿಗೆ ಆಸಕ್ತಿ ಇದೆ ಅಂತ ಅನ್ನಿಸ್ತು ನನಗೆ. ಅದಕ್ಕೇ ಆಮೇಲೆ ಅವರು ಒಂದು ಸತಿ ಪ್ರಪೋಸ್ ಮಾಡಿದರು. ಮಾದೇವ್ರನ್ನ ಮದುವೆ ಆದ ಕೂಡಲೇ ನನ್ನ ವಿಚಾರಕ್ಕೆ ಎಲ್ಲ ಹೊಸ ಹೊಸ ಡೈಮೆನ್ಷನ್ಗಳು ಇವೆಲ್ಲ ದೊರೆತು ನಾನು ಒಂದು ಉತ್ತಮವಾದ ಸೇವೆಯನ್ನು ಸಲ್ಲಿಸೋದಕ್ಕೆ ಮತ್ತು ಉತ್ತಮವಾದ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಮತ್ತು ಅವುಗಳ ಬಗ್ಗೆ ಚಿಂತಿಸೋದಕ್ಕೆ ಅವಕಾಶ ಆಯಿತು. ಮತ್ತು ಆ ದೃಷ್ಟಿನಲ್ಲಿ ಮಹಾದೇವ ಸಂಗಾತಿಯ ಒಳ್ಳೆಯ ಸಂಗಾತಿ ನನಗೆ ಸಿಕ್ಕಿದ್ರು ಅಂತ ನಾನು ಸುಮಾರು ಸಲ ಭಾವಿಸಿದ್ದೇನೆ. ಮತ್ತು ಎಷ್ಟೋ ಸಲ ಈ ಮಹಾದೇವ ಬೇರೆ ಥರ ಬೆಳಿಬೇಕಾಗಿತ್ತು ಇನ್ನೂ, ಆ ಮಟ್ಟದಲ್ಲಿ ಅವಕಾಶ ಆಗಲಿಲ್ವೇನೋ ಅಂತ ಅನಿಸುತ್ತೆ ನನಗೆ. ಯಾಕೆ ಅಂತ ಹೇಳಿದ್ರೆ ಬರೀ ಕುಸುಮಬಾಲೆ ಅಷ್ಟೇ ಅಲ್ಲ, ಮಹಾದೇವನ ಬೆಳವಣಿಗೆ ಇನ್ನೂ ಉತ್ತಮವಾಗಿ ಆಗಬೇಕಾಗಿತ್ತು ಅಂತ ನನಗೆ ಅನಿಸೋದು.
ಉದ್ಯೋಗದ ಈ ಅವಧಿಯಲ್ಲೇ ಕಥಾಲೇಖಕರಾಗಿ ದೇವನೂರು ಮಹಾದೇವರನ್ನು ಉನ್ನತ ಸ್ಥಾಯಿಗೇರಿಸಿದ ಅವರ ಎರಡು ಪ್ರಮುಖ ಕೃತಿಗಳಾದ ಒಡಲಾಳ ಹಾಗೂ ಕುಸುಮಬಾಲೆ ಪ್ರಕಟಗೊಂಡವು. 1979ರಲ್ಲಿ ಒಡಲಾಳ ಪ್ರಕಟವಾಗಿದ್ದರೆ,